ಹಣಕಾಸು ನಿರ್ವಹಣೆಯಲ್ಲಿ ರಾಜ್ಯ ಸರ್ಕಾರ ಸಂಪೂರ್ಣ ವಿಫಲವಾದ್ದರಿಂದಲೇ ವಿಶ್ವವಿದ್ಯಾನಿಲಯಗಳನ್ನು ಮುಚ್ಚುವ ಪ್ರಸ್ತಾಪ ಮಾಡಿದ್ದು, ಸರ್ಕಾರದ ಈ ನಡೆ ತೀವ್ರ ಖಂಡನೀಯ ಎಂದಿರುವ ಕೊಡಗು ಮೈಸೂರು ಕ್ಷೇತ್ರದ ಸಂಸದ ಯದುವೀರ್ ಒಡೆಯರ್, ಕೊಡಗಿನ ಪರವಾಗಿರುವ ಏಕೈಕ ಪಕ್ಷ ಬಿಜೆಪಿ ಎಂದು ಹೇಳಿದರು. ವಿವಿಧ ಬೇಡಿಕೆಗಳನ್ನು ರಾಜ್ಯ ಸರ್ಕಾರದ ಮುಂದಿಟ್ಟು ಭಾರತೀಯ ಜನತಾ ಪಕ್ಷದಿಂದ ಮಡಿಕೇರಿಯ ಹಳೆ ಖಾಸಗಿ ಬಸ್ ನಿಲ್ದಾಣದಲ್ಲಿ ನಡೆದ ಎರಡನೇ ದಿನದ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಕೊಡಗಿನ ಜನತೆ ಕಾಂಗ್ರೆಸ್ನ ಇಬ್ಬರು ಶಾಸಕರನ್ನು ಆಯ್ಕೆ ಮಾಡಿದ್ದಾರೆ. ಇದೀಗ ಕೊಡಗು ವಿವಿ ಉಳಿಸುವ ಹೋರಾಟದಲ್ಲಿ ಶಾಸಕದ್ವಯರು ಕೊಡಗಿನ ಪರವಾಗಿರ್ತಾರೋ ಅಥವಾ ಸರ್ಕಾರದ ಪರನಾ ಅನ್ನೋದು ಮುಖ್ಯವಾಗಲಿದೆ ಎಂದರು. ಬೆಳಗೊಳದಿಂದ ಕುಶಾಲನಗರವರೆಗಿನ ರೈಲ್ವೆ ಸಂಪರ್ಕಕ್ಕೆ ಬಹಳ ವರ್ಷದಿಂದ ಬೇಡಿಕೆ ಇತ್ತು. ರೈಲ್ವೆ ಹಳಿ ಯೋಜನೆಗೆ ಕೇಂದ್ರ ಸರ್ಕಾರ ಅನುದಾನ ನಿಗದಿ ಮಾಡಿದ್ರೂ ರಾಜ್ಯ ಸರ್ಕಾರ ಸಹಕರಿಸುತ್ತಿಲ್ಲ. ಅದರಂತೆ ಮೈಸೂರು ವಿಮಾನ ನಿಲ್ದಾಣ ವಿಸ್ತರಣೆಗೂ ಕೇಂದ್ರ ಅನುದಾನ ಒದಗಿಸಿದ್ರೆ ರಾಜ್ಯ ಸರ್ಕಾರ ತನ್ನ ಪಾಲನ್ನು ಕೊಡ್ತಿಲ್ಲ. ಅಭಿವೃದ್ಧಿ ಕಾರ್ಯಕ್ಕೆ ಕೇಂದ್ರದಿಂದ ಹಣ ಬಂದಿಲ್ಲ ಎನ್ನುವ ಮೂಲಕ ರಾಜ್ಯದ ಹಣಕಾಸಿನ ಕೊರತೆಯನ್ನು ಮುಚ್ಚಿಹಾಕಿ ಕೇಂದ್ರದ ಮೇಲೆ ಗೂಬೆ ಕೂರಿಸಲು ಪ್ರಯತ್ನ ಮಾಡ್ತಿದ್ದಾರೆ ಎಂದು ಆರೋಪಿಸಿದರು. ಸರ್ಕಾರ ಇರುವುದು ಸಮಸ್ತ ಕನ್ನಡಿಗರಿಗಾಗಿ. ಆದ್ರೆ ಹದಿನಾರನೇ ಬಾರಿ ಬಜೆಟ್ ಮಂಡಿಸಿರುವ ಸಿಎಂ ಸಿದ್ದರಾಮಯ್ಯ ಈ ಸಲವೂ ಜನಪರವಾಗಿ ಸಮರ್ಪಕ ಬಜೆಟ್ ಮಂಡಿಸೋದ್ರಲ್ಲಿ ವಿಫಲರಾಗಿದ್ದಾರೆ ಎಂದು ಯದುವೀರ್ ಟೀಕಿಸಿದರು.
ನಮ್ಮ ಈ ಕೊಡಗು ಜಿಲ್ಲೆಗೆ ತಮ್ಮದೇ ಆದ ಒಂದು ಸ್ವಾವಲಂಬಿ, ತಮ್ಮದೇ ಆದ ಒಂದು ವಿದ್ಯಾರ್ಥಿಗಳಿಗೆ ಇತಿಹಾಸದಲ್ಲಿ ಇದರ ಮಂಗಳೂರು ಅಥವಾ ಒಂದು ವಿದ್ಯಾಭ್ಯಾಸಕ್ಕೋಸ್ಕರ ತಮ್ಮ ವೃತ್ತಿ ಜೀವನ ಪ್ರಾರಂಭ ಮಾಡಲಿಕ್ಕೆ ವಿಶ್ವವಿದ್ಯಾನಿಲಯ ಎಷ್ಟು ಮುಖ್ಯ ಅಂತ ಎಲ್ಲರಿಗೂ ಗೊತ್ತಿದೆ. ಮುಂಚೆ ನೀವು ಮಂಗಳೂರು ಅಥವಾ ಮೈಸೂರಿಗೆ ಹೋಗಬೇಕಾಗಿತ್ತು ಅಥವಾ ಬೆಂಗಳೂರಿಗೆ ಹೋಗಬೇಕಾಗಿತ್ತು ಆ ವಿದ್ಯಾಭ್ಯಾಸವನ್ನು ಮುಗಿಸ್ಲಿಕ್ಕೆ. ಕೊಡಗು ವಿಶ್ವವಿದ್ಯಾನಿಲಯ ಪ್ರಾರಂಭ ಆಗಿದ ನಂತರ ಈಗ ಕೊಡಗುವಲ್ಲೇ ಕೊಡಗುಗೋಸ್ಕರ ಒಂದು ಒಳ್ಳೆ ವಿದ್ಯಾಭ್ಯಾಸ ಸಂಸ್ಥೆಯನ್ನು ಪ್ರಾರಂಭ ಮಾಡಿತ್ತು. ನಮ್ಮ ಇಬ್ಬರು ಶಾಸಕರು ಕೂಡ ಬಹಳಷ್ಟು ಒಂದು ಕೊಡುಗೆಯನ್ನು ಕೊಟ್ಟಿದ್ದರು. ಈಗ ಕೊಡಗು ವಿಶ್ವವಿದ್ಯಾನಿಲಯ ಜೊತೆಗೆ ಸುಮಾರು ಒಂಬತ್ತು ವಿಶ್ವವಿದ್ಯಾನಿಲಯ, ಅಂದರೆ ಹಿಂದೆ ಭಾಜಪಾ ಸರ್ಕಾರದಲ್ಲಿ ಪ್ರತಿಯೊಂದು ಜಿಲ್ಲೆಯಲ್ಲೂ ಸಹ ಜಿಲ್ಲೆಯಲ್ಲೇ ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆಯ ಅವಕಾಶ ಸಿಗಬೇಕಾಗಿರೋ ದೃಷ್ಟಿಯಲ್ಲಿ ಏನು ಈ ವಿಶ್ವವಿದ್ಯಾನಿಲಯಗಳನ್ನು ಪ್ರಾರಂಭ ಮಾಡಿದರು, ಅದೆಲ್ಲನೂ ಕೂಡ ಮುಚ್ಚಲಿಕ್ಕೆ ಅವರು ಮುಂದುವರಿತಾರೆ. ಈಗ ಮುಚ್ಚಲಿಕ್ಕೆ ಅಂತ ಒಂದು ಹೊಸ ಒಂದು ಶಬ್ದವನ್ನು ಅಥವಾ ಒಂದು ಪದವನ್ನು ಬಳಸ್ತಾ ಇದ್ದಾರೆ, ವಿಲೀನ ಅಂತ. ಆದರೆ ಅದು ಏನು ಹಣಕಾಸಿನ ಕೊರತೆ ಇದೆ, ಅದು ಅಂತ್ಯದಲ್ಲಿ ಮುಚ್ಚಲಿಕ್ಕೇನೆ ಅವರು ಮುಂದುವರಿತಾ ಮುಂದುವರಿತಾ ಇರುವಂಥ ನಿರ್ಣಯ. ಕೊಡಗು ವಿಶ್ವವಿದ್ಯಾನಿಲಯ ಹಾಸನ್, ಮಂಡ್ಯ, ಮಹಾರಾಣಿ ಕ್ಲಸ್ಟರ್ ಬೆಂಗಳೂರಲ್ಲಿ, ಚಾಮರಾಜನಗರ, ಮಂಡ್ಯ ಈ ಎಲ್ಲ ಜಿಲ್ಲೆಯಲ್ಲೂ ಸಹ ಒಂದು ರೀತಿ ಅವ್ರಿಗೆ ಬೇಕಾಗಿರುವಂಥದ್ದೇನು ಪ್ರೋತ್ಸಾಹ, ಅವ್ರಿಗೆ ಬೇಕಾಗಿರುವಂಥದ್ದೇನು ಸೌಲಭ್ಯಗಳು, ಸವಲತ್ತು ಇರಲಿಲ್ಲ. ಆದರೆ ಬಹಳಷ್ಟು ವರ್ಷ ಆಗಿದ ನಂತರ ಅವ್ರಿಗೆ ಇಂಥ ಒಂದು ಒಳ್ಳೆ ಸೌಲಭ್ಯವನ್ನು ಕೊಡಲಾಗಿದೆ. ಗಂಭೀರವಾದ ವಿಷಯ ಎಲ್ಲೂ ಇಲ್ಲ ಅಂತ ನಾನು ನಿಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸುಮಾರು ಏನು ಎರಡು ವರ್ಷದಲ್ಲಿ ಇಪ್ಪತ್ತೈದು ಸಾವಿರ ಕೋಟಿ ದುರ್ಬಳಕೆ ಆಗಿದೆ. ಈ S C S P T S P act ಅನ್ನು ಅನುಷ್ಠಾನ ಮಾಡುವಾಗ ಎರಡ್ ಸಾವಿರದ ಹದಿಮೂರರಲ್ಲಿ ಸೆವೆನ್ ಡಿ ರದ್ದು ಮಾಡಿ ಜಾತಿಗೆ ಬಳಸಬೇಕು ದೃಷ್ಟಿಯಲ್ಲಿ ಆ ಸೆವೆನ್ ಡಿ ಅನ್ನು ರದ್ದು ಮಾಡ್ತಾರೆ. ಆ ಒಂದು ನಿರ್ಣಯಕ್ಕೆ ಯಾವತ್ತೂ ಸಹ ಅವರು ಬೆನ್ನು ತಟ್ತಾರೆ, ಅವ್ರದ್ದೇ ಆದ ಬೆನ್ನನ್ನು ಅವರೇ ಅದನ್ನು ಸಹ ರದ್ದು ಮಾಡದೇನೆ ಅವ್ರು ಇವತ್ತು ಅದನ್ನ ದುರ್ಬಳಕೆ ಮಾಡೋ ಮೂಲಕ, ಆ ಕಾಯ್ದೆಯಲ್ಲಿರೋ ಲೋಪದೋಷನ ದುರ್ಬಳಕೆ ಮಾಡೋ ಮೂಲಕ ಗಾಯತ್ರಿ ಈ ಗ್ಯಾರಂಟಿಯನ್ನು ಏನು ಅನುಷ್ಠಾನಕ್ಕೋಸ್ಕರ ಈ ಹಣವನ್ನು ಉಪಯೋಗಿಸ್ತಾ ಇದ್ದಾರೆ. ಇದನ್ನು ಸಹ ರಾಜ್ಯಾದ್ಯಂತ ಒಂದು ಕೋಣೆ ಕೋಣೆಯಲ್ಲಿ ಭಾಜಪಾ ಒಂದು ಹೋರಾಟವನ್ನು ನಡೆಸಿ ತೀವ್ರವಾಗಿ ಇದನ್ನ ಖಂಡಿಸ್ತೀವಿ. ಮತ್ತು ಈ ಹಣ ಏನಿದೆ ಬರೀ ಪರಿಶಿಷ್ಟ ಪಂಗಡ ಪರಿಶಿಷ್ಟ ಜಾತಿಗಳಿಗೆ ಬಳಸಬೇಕಾಗಿರೋ ದೃಷ್ಟಿಯಲ್ಲಿ ಒಂದು ಒಳ್ಳೆ ಹೋರಾಟವನ್ನು ನಡೆಸಿದೀವಿ. ಇದನ್ನು ಸಹ ಇವತ್ತು ನಾವು ಖಂಡಿಸ್ತಾ ಇದ್ದೀವಿ. ಮತ್ತೆ ಈ ರಾಜ್ಯ ಸರ್ಕಾರ ಏನಿದೆ ಆ ಕಾಯ್ದೆಯನ್ನ ಇನ್ನೂ ಬಲ ಬಲಿಷ್ಠವಾಗಿ ನೀವು ರೂಪಿಸಬೇಕಾಗಿರೋ ದೃಷ್ಟಿಯಲ್ಲಿ ಈ ಸೆವೆನ್ ಸಿ ಅನ್ನು ಕೂಡ ರದ್ದು ಮಾಡಬೇಕಾಗಿರೋದು ನಾವು ಅವ್ರಿಗೆ ಆಗ್ರಹಿಸ್ತಾ ಇದ್ದೀವಿ. ಅದರ ಜೊತೆಗೆ ಏನು ಹಣ ಒಂದು ಸಮುದಾಯಕ್ಕೆ ಮೀಸಲಿಟ್ಟಿರುವಂಥದ್ದು ಆ ಸಮುದಾಯಕ್ಕೋಸ್ಕರನೇ ನೀವು ಬಳಸಬೇಕಾಗಿರುವಂಥದ್ದು ಎಲ್ಲಕ್ಕಿಂತ ಮುಖ್ಯ ಅಂತ ನಾವು ಬಹಳ ಸ್ಪಷ್ಟವಾದ ಒಂದು ಹೇಳಿಕೆ ಇವತ್ತು.
ವಿಶ್ವವಿದ್ಯಾನಿಲಯಗಳೇ ಜವಾಬ್ದಾರಿಯುತ ಶಕ್ತಿ ಕೇಂದ್ರಗಳೆಂದು ಮಾಜಿ ಡಿಸಿಎಂ ಅಶ್ವತ್ಥನಾರಾಯಣ್ ಹೇಳಿದರು. ಭಾಷೆ, ಆಚಾರ ವಿಚಾರ, ಶಿಕ್ಷಣಕ್ಕೆ ಶಕ್ತಿ ತುಂಬಲು ವಿವಿಗೆ ಮಾತ್ರ ಸಾಧ್ಯ. ದೇಶದಲ್ಲಾದ ಎಲ್ಲ ಕ್ರಾಂತಿಗಳು ವಿಶ್ವವಿದ್ಯಾನಿಲಯಗಳಿಂದಲೇ ಆರಂಭವಾಗಿದ್ದು, ಅದೊಂದು ಶಕ್ತಿ ಕೇಂದ್ರ ಇದ್ದಂತೆ ಪ್ರಗತಿ ಮತ್ತು ಭವಿಷ್ಯದ ಸಂಕೇತವಾಗಿದೆ. ಹಾಗಾಗಿ ಕೊಡಗಿನಲ್ಲಿರುವ ವಿವಿ ಉಳಿಸಿಕೊಳ್ಳಲು ಜಿಲ್ಲೆಯ ಶಾಸಕದ್ವಯರು ಸರ್ಕಾರಕ್ಕೆ ಒತ್ತಡ ಹೇರಬೇಕೆಂದು ಒತ್ತಾಯಿಸಿದರು.
ಮಹತ್ವವನ್ನೇ ಎಷ್ಟೋ ಹೋರಾಟ ಮಾಡಿ ವಿಶ್ವವಿದ್ಯಾನಿಲಯಗಳನ್ನ ಪಡಿಬೇಕಾಗುತ್ತೆ. ಇವತ್ತು ಹೋರಾಟವನ್ನ ಮಾಡದೇನೆ ಹಾಗೇನೆ ಬಂದಿರುವಂಥದ್ದು. ಹಾಗಾಗಿ ಇದರ ವಿಚಾರಗಳನ್ನ ನಮ್ಮ ಇಲ್ಲಿ ಪ್ರತಿನಿಧಿಸ್ತಿರುವಂತಹ ಶಾಸಕರು ಇದನ್ನ ಅರ್ಥ ಮಾಡ್ಕೋಬೇಕು, ಸರ್ಕಾರದ ಮೇಲೆ ಒತ್ತಡವನ್ನ ಹೇರಬೇಕು ಮತ್ತು ಈ ಸರ್ಕಾರವನ್ನು ಅರ್ಥ ಮಾಡ್ಕೋಬೇಕು ಮತ್ತು ಈ ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಇದು ಬೇಕು. ಮತ್ತು ಹಣವನ್ನು ಏನು ಕೊಟ್ಟಿಲ್ಲ, ಅವರೇ ಸ್ವಂತ ಸಂಪನ್ಮೂಲ ಕ್ರೋಢೀಕರಿಸಿದ್ದಾರೆ. ಸಂಪನ್ಮೂಲ ಕ್ರೋಢೀಕರಿಸಿದ್ದಾರೆ. ನೂರು ಎಕರೆ ಜಮೀನಿದೆ, ಕಟ್ಟಡ ಇದೆ. ಇನ್ನೂ ವಿಶ್ವವಿದ್ಯಾನಿಲಯ ಎಕ್ಸ್ಪ್ಯಾಂಡ್ ಆಗ್ಬೇಕು ಅಂದ್ರೆ ನಮ್ಮ ಮರು ಹಂಚಿಕೆ ಆಗಿರುವಂತಹ ಪೋಸ್ಟ್ಗಳನ್ನ, ನೇಮಕಾತಿಯನ್ನ ಸರ್ಕಾರ ಮಾಡಬೇಕಾಗಿರೋದು ಒಂದೇ ಕೆಲಸ, ವೇಕೆಂಟ್ ಪೋಸ್ಟ್ಗಳನ್ನ ಭರ್ತಿ ಮಾಡಿ, ವೇಕೆಂಟ್ ಪೋಸ್ಟ್ ಅನ್ನ ಭರ್ತಿ ಮಾಡಿ ನಮ್ದೊಂದು ಅಧ್ಯಯನ ಕೇಂದ್ರ ಮಾಡ್ರಿ, ನಮ್ ಕೊಡಗಿನ ಸಂಸ್ಕೃತಿ ಅಧ್ಯಯನ ಕೇಂದ್ರ ಮಾಡಿ ಅಂತ ನೂರ್ ಸಲ ಅರ್ಜಿ ಕೇಳಬೇಕು. ಅದೇನೋ ನೂರ್ ಸಲ ಓಡಾಡಿ ಬರಬೇಕು. ಆಯ್ತು, ಏನೋ ಒಂದು ಮಾಡ್ಬೇಕು, ನಿಮ್ ಕೇಳಿದ್ದೀರಾ ಅಂತ ಒಂದು ಮಾಡ್ತಾರೆ. ಅದ್ ನಿಜಕ್ಕೂ ಕೆಲಸ ಆಗ್ತಿದ್ಯಾ? ಎಲ್ಲಾರು ಕೆಲಸ ಆಗ್ತಿರೋದು ನೋಡಿದ್ದೀರಾ? ಅಥವಾ ಅರೆ ಭಾಷಿಕರು ಅವರು ತಮ್ಮ ಸಂಶೋಧನಾ ಕೇಂದ್ರ ಬೇಕು ಅಂತ ಬಹಳಷ್ಟು ಬೇಡಿಕೆಯನ್ನು ಒತ್ತಾಯ ಮಾಡಿ ಮಾಡಿ ಕೇಳಿ ಮಾಡ್ಕೊಂಡ್ರು. ನಮ್ಮ ಸರ್ಕಾರದಲ್ಲಿ ಇರ್ಬೇಕಾದ್ರೆ ಅದಕ್ಕೆ ಐದು ಕೋಟಿ ಹಣ ಕೊಟ್ಟು ಕೆಲಸ ಆಗ್ತಿದ್ಯಾ?
ಆದ್ರೆ ಇದೆಲ್ಲವೂ ಶಿಕ್ಷಣ ಜೊತೆ ಜೊತೆಯಲ್ಲೇನೆ ಈ ಭಾಗದ ಇತಿಹಾಸ, ಸಂಸ್ಕೃತಿ, ಆಚಾರ ವಿಚಾರ ಎಲ್ಲದಕ್ಕೂ ಶಕ್ತಿ ತುಂಬಲಿಕ್ಕೆ ಸಾಧ್ಯವಿರೋದು ಒಂದು ವಿಶ್ವವಿದ್ಯಾನಿಲಯಕ್ಕೆ ಮಾತ್ರ. ಈ ದೇಶದಲ್ಲಿ ಏನೇ ಕ್ರಾಂತಿಗಳಾಗಿದ್ರು ಏನೇ ಕ್ರಾಂತಿಗಳಾಗಿದ್ರು ಅದು ಶುರು ಆಗಿರೋದು ಎಲ್ಲಿಂದ? ಎಲ್ಲ ವಿಶ್ವವಿದ್ಯಾನಿಲಯಗಳಿಂದನೇ. ಹಾಗಾಗಿ ಅದು ಬಹಳ ದೊಡ್ಡ ಶಕ್ತಿ ಕೇಂದ್ರ. ಈ ದೇಶದಲ್ಲಿ ಎಮರ್ಜೆನ್ಸಿ ವಿರುದ್ಧವಾಗಿ ಹೋರಾಟ ಸ್ಟಾರ್ಟ್ ಆಗಿದೆ ಎಲ್ಲಿಂದ? ನಮ್ಮ ಅಪ್ಪಚ್ಚಿಯವರು ಹೇಳ್ತಾ ಇರೋ ಹಾಸ್ಟೆಲ್ ಅಂತ, ಆ ಹಾಸ್ಟೆಲ್ನಲ್ಲೇ ಸ್ಟಾರ್ಟ್ ಆಗಿದೆ, ಊಟ ಮಾಡೋ ಟೈಮ್ನಲ್ಲಿ ಸ್ಟಾರ್ಟ್ ಆಗಿದೆ. ಸೊ ಈ ರೀತಿ ಕಿಚ್ಚು ಎಲ್ಲಿಂದ ಎಲ್ಲಿಗೆ ಬೇಕಾದ್ರೆ ಬೆಳಿಲಿಕ್ಕೆ ಸಾಧ್ಯವಾಗುತ್ತೆ. ಹಾಗಾಗಿ ಈ ವಿಶ್ವವಿದ್ಯಾನಿಲಯದ ಅನ್ನೋದು ಬರೀ ಡಿಗ್ರಿ ಅವಾರ್ಡಿಂಗ್, ಒಂದು ಡಿಗ್ರಿ ಅವಾರ್ಡಿಂಗ್ ಅಂತ ಬಿಂಬಿಸುವಂಥದ್ದಲ್ಲ ಇದು. ಇದು ನಮ್ಮತನದ ಸಂಕೇತ, ನಮ್ಮ ಸಂಸ್ಕೃತಿಯ ಸಂಕೇತ, ನಮ್ಮ ಭವಿಷ್ಯದ ಸಂಕೇತ, ನಮ್ಮ ಪ್ರಗತಿಯ ಸಂಕೇತ. ಹಾಗಾಗಿ ಸಮಗ್ರವಾಗಿ ಈ ಜಿಲ್ಲೆಯಲ್ಲಿ ಏನೆಲ್ಲ ವ್ಯಾಪಾರ ವ್ಯವಹಾರ, ಆರ್ಥಿಕ ವಹಿವಾಟು, ಇನ್ನೊಂದು ಮತ್ತೊಂದು ಆದಾಯ, ತಲವಾರು ಆದಾಯ ಸಂಪಾದನೆ, ಎಲ್ಲಿ ಕಷ್ಟ ಸುಖ ಸಮಸ್ಯೆ, ಕುಡಿಯೋ ನೀರು ವ್ಯವಸ್ಥೆನ ಇನ್ನೊಂದು ಮತ್ತೊಂದು.
ವಿಶ್ವವಿದ್ಯಾನಿಲಯಗಳನ್ನು ರದ್ದುಗೊಳಿಸಲ್ಲ, ವಿಲೀನಗೊಳಿಸ್ತೇವೆ ಅಂದ್ರೆ ಏನರ್ಥ ಎಂದು ಪ್ರಶ್ನಿಸಿರುವ ವಿರಾಜಪೇಟೆ ಕ್ಷೇತ್ರದ ಮಾಜಿ ಶಾಸಕ ಕೆಜಿ ಬೋಪಯ್ಯ, ಬಿಜೆಪಿಯ ಜನಪರ ಕಾರ್ಯಕ್ರಮಗಳನ್ನು ರದ್ದು ಮಾಡುವುದೊಂದೇ ಕಾಂಗ್ರೆಸ್ನ ಕೆಲಸ, ಇಂತಹ ಅಧಿಕಾರ ಅವರಿಗೆ ಕೊಟ್ಟಿದ್ಯಾರು ಎಂದು ಕಿಡಿಕಾರಿದರು. ಕಾಂಗ್ರೆಸ್ ಸರ್ಕಾರ ಜನವಿರೋಧಿ ನಿರ್ಧಾರ ಕೈಗೊಳ್ಳುತ್ತಾ ಬರ್ತಿದೆ. ಜನರಿಗೆ ಮಂಕುಬುದ್ಧಿ ಎರಚುವ ಕೆಲಸ ಡಿಕೆ ಶಿವಕುಮಾರ್ ಮಾಡ್ತಿದ್ದಾರೆ. ಇಂತಹ ನಾಟಕ ಹೆಚ್ಚು ದಿನ ನಡೆಯುವುದಿಲ್ಲ. ಜನರನ್ನು ಮುಟ್ಟಾಳರನ್ನಾಗಿಸುವ ಭಾವನೆಯಿಂದ ಹೊರಬನ್ನಿ ಎಂದ ಕೆಜಿ ಬೋಪಯ್ಯ, ಬಡವರಿಗೆ ನಿವೇಶನ ವಸತಿ ಕಲ್ಪಿಸಲು ಸಾಧ್ಯವಾಗದ ಸರ್ಕಾರ ಜಿಲ್ಲೆಯಲ್ಲಿ ಎರಡು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಆನೆಗಳ ಪುನರ್ವಸತಿ ಶಿಬಿರ ಮಾಡಲು ಹೊರಟಿದೆ ಎಂದು ವ್ಯಂಗ್ಯವಾಡಿದರು. ಕೊಡಗಿನ ವಿದ್ಯಾರ್ಥಿಗಳ ಭವಿಷ್ಯದ ಹಿತದೃಷ್ಟಿಯಿಂದ ಕೊಡಗು ವಿವಿ ಉಳಿವಿಗಾಗಿ ಮಾರ್ಚ್ ಹನ್ನೊಂದರಂದು ನಡೆಯುವ ಕೊಡಗು ಬಂದ್ಗೆ ಜಿಲ್ಲೆಯ ಜನತೆ ಕೈಜೋಡಿಸುವಂತೆ ಬೋಪಯ್ಯ ಮನವಿ ಮಾಡಿದರು.
ಯಾರು ಹೀಗೆ ಇವರ ಉತ್ತರ, ನಾವು ಯೂನಿವರ್ಸಿಟಿಯನ್ನ ವಿಲೀನಗೊಳಿಸ್ ಇದು ರದ್ದು ಮಾಡೋದಿಲ್ಲ, ವಿಲೀನಗೊಳಿಸ್ತೀವಿ. ಏನ್ ಅರ್ಥ ನಮಗೆ? ನಾ ಕನ್ನಡ ಅಂತೂ ಅರ್ಥ ಆಗೋದಿಲ್ಲ. ಈ ಏನ್ ಇದಕ್ಕೆ ಅರ್ಥ? ಮುಚ್ಚೋದರ ಬದಲಿಗೆ ಹೀಗೆ ಮಾಡಿ ಇನ್ನೇನು ಮಾಡಿ ಮಂಕ್ ಬೂದಿ ಎರಚುವ ಕೆಲಸ ಉಪಮುಖ್ಯಮಂತ್ರಿ ಮಾಡ್ತಾ ಇದ್ದಾರೆ. Education minister, higher education minister ಮಾತೇ ಆಡಲ್ಲ. ಸುಧಾಕರ್ ನನ್ನ ಆತ್ಮೀಯ ಸ್ನೇಹಿತ ಬೇರೆ, ಮಾತೇ ಆಡೋದಿಲ್ಲ. ಆದರೆ ಈ ಉಪಮುಖ್ಯಮಂತ್ರಿ ಹೇಳ್ಕೊಂಡು ವಿಲೀನ ಮಾಡ್ತಾರಂತೆ. ಯಾಕೆ ಈ ನಾಟಕ? ಈ ನಾಟಕ ಬಹಳ ದಿವಸ ನೀವು ಎಲ್ಲ ಕಡೆ ನಡಿಬಹುದು, ಜನರನ್ನ ಮುಟ್ಟಾಳರಾಗಿ ಏನು ಬೇಕಾದ್ರೂ ಮಾಡ್ಬೋದು ಅನ್ನುವಂಥ ಭಾವನೆ ಇದ್ರೆ ಹೊರಗೆ ಬನ್ನಿ, ಹೊರಗೆ ಬನ್ನಿ. ಅದರಿಂದ ಹಾಗಾಗಿ ಏನು ಇವತ್ತು ಜನರ ನಿಮ್ಮ ಎಲ್ಲ ನಿರ್ಣಯಕ್ಕೂ ಕೊನೆಗೆ ತೀರ್ಮಾನ ಆಗುವಂಥದ್ದು ನ್ಯಾಯಾಲಯ. ಕೋರ್ಟಿಗೂ ಹೋಗ್ಲಿಕ್ಕೆ ನಮಗೆ ಅವಕಾಶ ಇದೆ. ಆದರೆ ಇದನ್ನ ರಾಜಕೀಯವಾಗಿ ನೀವು ತೆಗೆದುಕೊಂಡಿದ್ದರಿಂದ ಬಿಜೆಪಿಯವರು ಮಾಡಿದ್ದನ್ನೆಲ್ಲ ಕ್ಯಾನ್ಸಲ್ ಮಾಡೋದು. ಬಿಜೆಪಿಯವರು ಏನು ಜನಪರ ಕಾರ್ಯಕ್ರಮ ಕೊಟ್ರೆ ಅದು ರದ್ದು. ಬಹುಶಃ ರೈತರಿಗೆ ನರೇಂದ್ರ ಮೋದಿ ಅವರು ಕೃಷಿ ಸನ್ಮಾನ.
ಪ್ರತಿಭಟನೆಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ರವಿ ಕಾಳಪ್ಪ, ಮಾಜಿ ಶಾಸಕ ಅಪ್ಪಚ್ಚು ರಂಜನ್, ಮುಖಂಡರಾದ ಮನು ಮುತ್ತಪ್ಪ, ತೇಲಪಂಡ ಶಿವಕುಮಾರ್ ನಾಣಯ್ಯ, ಮಹೇಶ್ ಜೈನಿ, ಅನಿತಾ ಪೂವಯ್ಯ, ಯುವ ಮೋರ್ಚಾ ಅಧ್ಯಕ್ಷ ಮಹೇಶ್ ತಿಮ್ಮಯ್ಯ ಸೇರಿದಂತೆ ವಿವಿಧ ಘಟಕಗಳ ಪದಾಧಿಕಾರಿಗಳು, ಕಾರ್ಯಕರ್ತರು ಪಾಲ್ಗೊಂಡಿದ್ದರು.